Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ಬಂದು 2 ದಿನದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇದು ಬಂದು ಶುಕ್ರವಾರ ಮತ್ತು ಶನಿವಾರದ್ದು. ಇದು ನೋಡಿ, ನನ್ನ ಮಗನ ಅವಾಂತರ ನೋಡಿ. ಮನೆ ತುಂಬ ಎಲ್ಲನೂ ಆಟ ಸಂಬಂಧ ಒಂದು ಏನಿರುತ್ತೆ ಅದೆಲ್ಲನೂ ಎಲ್ಲಂದ್ರಲ್ಲಿ ಎಲ್ಲ ಕಡೆಯೂ ಬಿಸಾಕಿ ಇರ್ತಾನೆ. ಎಷ್ಟು ಸಲ ಕ್ಲೀನ್ ಮಾಡಿದರು ಅಷ್ಟೇ. ನಾನು ತೆಗೆದು ತೆಗೆದು ಮೇಲೆ ಜೋಡಿಸ್ದಂಗೆ ಅವನು ಕೆಳಗಡೆ ತೆಗೆದು ತೆಗೆದು ಬಿಸಾಕ್ತಿರ್ತಾನೆ. ನೋಡಿ, ಮಾಸ್ಕ್ ಇರ್ಬೋದು, ಒಂದು ಬಾಲು, ಬ್ಯಾಗು, ಆಮೇಲೆ ನ್ಯಾಪ್ಕಿನ್ನು, ಆಮೇಲೆ ಇದೊಂದು ಬ್ಲ್ಯಾಕ್ ಬೋರ್ಡ್ ಇತ್ತು ನಮ್ಮ ಮನೇಲಿ, ಅದನ್ನು ಕೂಡ ಬಿಟ್ಟಿಲ್ಲ ಅವನು ಆಟ ಆಡೋದಕ್ಕೆ ಅಂತ. ಪ್ರತಿಯೊಂದು ಐಟಮ್ನು ಕೂಡ ಮನೆ ತುಂಬ ಎಲ್ಲನೂ ಅರ್ವಿ ಬಿಸಾಕಿದ್ದಾನೆ. ಅದನ್ನೆಲ್ಲನೂ ಕ್ಲೀನ್ ಮಾಡೋದ್ರೊಳಗಂತೂ ಸಾಕು ಸಾಕಾಗಿ ಹೋಗಿರುತ್ತೆ. ಯಾವಾಗಲೂ ಅಷ್ಟೇ, ನಾನು ಕ್ಲೀನ್ ಮಾಡಿ ಮಾಡಿ ಸಾಕಾಗ್ತೀನಿ. ಅವನಂತೂ ನಾನು ಕ್ಲೀನ್ ಮಾಡಿದರೂ ಕೂಡ ತೆಗೆದು ಬಿಸಾಕೋದಕ್ಕೆ ರೆಡಿಯಾಗಿ ನಿಂತಿರ್ತಾನೆ. ನನಗೂ ಅತ್ಲಾಗಿ ಬೇಜಾರಾಗಿ ಒಂದೊಂದು ಸಲ ನಾನು ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ, ಸುಮ್ಮನೆ ಆಗಿ ಬಿಡ್ತೀನಿ. ಇನ್ನೊಂದು ಸಲ ಒಂದೊಂದು ಸಲ ಕ್ಲೀನ್ ಮಾಡೋಣ ಅಂತ ಮಾಡಿರ್ತೀನಿ. ಇವಾಗ ಸ್ವಲ್ಪ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು ಬಾಕ್ಸಲ್ಲಿ, ಅದನ್ನು ಕೂಡ ರಿಫಿಲ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಬಂದು ಶಾವಿಗೆ ಬರುತ್ತಲ್ಲ ಅದು, ಅದನ್ನು ಬಾಕ್ಸಿಗೆ ಹಾಕೋಕ್ಕೆ ಅಂತ ತುಂಬ ದಿನದಿಂದ ಹಂಗೆ ಕವರೆಲ್ಲ ಇಟ್ಟಿದ್ದೆ. ಇವಾಗ ಬಂದು ಇದು ರಿಲಯನ್ಸಲ್ಲಿ ಸ್ಮಾರ್ಟ್ ಇದೆಯಲ್ಲ, ರಿಲಯನ್ಸ್ ಸ್ಮಾರ್ಟ್, ಅದರಲ್ಲಿ ಆಫರ್ ನಡೀತಾ ಇತ್ತು. ಕಿಚನ್ ಐಟಮ್ ಎಲ್ಲ ಬಂದು ಬೈ ಒನ್ ಗೆಟ್ ಒನ್ ಇತ್ತು. ಅಲ್ಲಿ ಹೋಗಿದ್ದೆ. ಆವಾಗ ಇದೊಂದು ಬಾಕ್ಸ್ನ ತೊಗೊಬಂದು, ಇದರಲ್ಲಿ ಇನ್ನೊಂದು ಬಾಕ್ಸ್ ಇದೆ. ಇದೆರಡು ತುಂಬ ಚೆನ್ನಾಗಿದೆ ಬಾಕ್ಸ್ ಎಲ್ಲ. ಇದು ಜೂನು 15ರಿಂದ ಜುಲೈ 31ರವರೆಗೂ ಇದೆ. ಕಿಚನ್ನಿಗೆ ಯಾವ್ದ್ಯಾವ್ದು ಬೇಕೋ ಪ್ರತಿಯೊಂದು ಐಟಮು ಕೂಡ ಬೈ ಒನ್ ಗೆಟ್ ಒನ್, ಸ್ಟೀಲ್ದು ಐಟಮ್ ಇರ್ಬೋದು, ಮತ್ತು ಪಿಂಗಾಣಿದು ಬರುತ್ತಲ್ಲ ಅದಿರ್ಬೋದು, ಪ್ರತಿಯೊಂದು ಐಟಮು ಅಷ್ಟೇ, ಎಲ್ಲವುದು ಕೂಡ buy one get one offer ಇದೆ, ತಗೊಬೋದು. ಇನ್ನು ಮಾಮೂಲಿ ಟೈಮಲ್ಲಿ ಹೋದರೆ ಒಂದೊಂದು ಐಟಮೇ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ರಿಲಯನ್ಸಲ್ಲಂತೂ ನಾನು ನೋಡಿದ್ದೀನಿ, ಸ್ಮಾರ್ಟ್ ಬಜಾರಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಇವಾಗ ಬೈ ಒನ್ ಗೆಟ್ ಒನ್ ಕೊಟ್ಟಿದ್ದಾರೆ, ಪರವಾಗಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ತೊಗೊಂಬಂದೆ. ಇನ್ನೂ ಸ್ವಲ್ಪ ಐಟಮ್ಮು ತರಬೇಕಿತ್ತು. ಇನ್ನೂ 31ರವರೆಗೂ ಟೈಮ್ ಇರುತ್ತಲ್ಲ, 31ರವರೆಗೂ ಯಾವಾಗಲಾರು ಹೋಗಿ ತಗೊಂಬರೋಣ ಅಂತ ಹಾಗೆ ಬಂದಿದ್ದೀನಿ. ಎಲ್ಲ ಐಟಮ್ ಯಾವ್ದು ಯಾವ್ದು ತೊಗೋಬೇಕು ಅಂತ ನೋಡ್ಬಿಟ್ಟು ಬಂದಿದ್ದೀನಿ. ಇನ್ನೊಂದು ಸಲ ಹೋಗ್ಬಿಟ್ಟು ಇನ್ನೊಂದು ಸ್ವಲ್ಪ ಕೆಲವೊಂದು ಪಿಂಗಾಣಿ ಐಟಮ್ಸ್ ಎಲ್ಲ ಇದೆ ಸೆರಾಮಿಕ್ದು, ಅದೆಲ್ಲ ಅಷ್ಟೇ ತುಂಬಾ ಚೆನ್ನಾಗಿರೋದಿತ್ತು, ಪರವಾಗಿಲ್ಲ ಪ್ರೈಸೆಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನೋಡಿ ಬಂದಿದ್ದೀನಿ. ಇನ್ನೊಂದು ದಿನ ಹೋಗ್ಬಿಟ್ಟು ತರಬೇಕು. ಇವಾಗ ಉಪ್ಪನ್ನು ಕೂಡ ಅಷ್ಟೇ, ಅದು ಖಾಲಿಯಾಗಿತ್ತು, ಅದು ಎರಡನ್ನೂ ತೊಳೆದ್ಬಿಟ್ಟು ಇಟ್ಟಿದ್ದೆ. ಈಗ ಅದಕ್ಕೂ ಕೂಡ ಫಿಲ್ ಮಾಡ್ತಾಯಿದ್ದೀನಿ.
ಆವಾಗವಾಗ ಏನೇನು ಖಾಲಿ ಯಾರಿರುತ್ತೆ ಅಂತ ನೋಡಿಬಿಟ್ಟು ಅವಾಗವಾಗನೇ ರೀಫಿಲ್ ಮಾಡಿದರೆ ಅಡುಗೆ ಮಾಡುವಾಗ ಬೇಗ ಬೇಗ ಅಡುಗೆ ಮಾಡಿ ಮುಗಿಸ್ಬೋದು. ಇಲ್ಲ ಅಂದರೆ ಅಡುಗೆ ಮಾಡುವಾಗ ನಾವು ಆ ಥರ ಮಾಡೋಕ್ಕೋದ್ರೆ ಬೇಗ ಬೇಗ ಅಡುಗೆ ಮಾಡೋದಕ್ಕೂ ಆಗಲ್ಲ. ಅದಕ್ಕೋಸ್ಕರ ನಾನು ಫ್ರೀ ಟೈಮಲ್ಲಿ ಯಾವ್ದ್ಯಾವ್ದು ಖಾಲಿಯಾಗಿದೆ ಅಂತ ನೋಡಿ ಆ ಬಾಕ್ಸ್ ಎಲ್ಲನೂ ತೊಳೆದ್ಬಿಟ್ಟು ಇಟ್ಟು ಆಮೇಲೆ ಅದನ್ನೆಲ್ಲ ನೀಟಾಗಿ ಅದು ಎಲ್ಲ ನೀರೆಲ್ಲ ಸೋರಿದ ಮೇಲೆ ಅದನ್ನೆಲ್ಲ ಒಂದು ಸಲ ಬಟ್ಟೆನಲ್ಲಿ ಒರೆಸಿ ಆಮೇಲೆ ಎಲ್ಲದಕ್ಕೂ ಕೂಡ ಫಿಲ್ ಮಾಡ್ತೀನಿ. ಆವಾಗವಾಗ ಇದೆಲ್ಲ ಕ್ಲೀನ್ ಮಾಡ್ತಾನೆ ಇರಬೇಕು, ಇಲ್ಲ ಅಂದರೆ ಸಣ್ಣ ಸಣ್ಣದಾಗಿ ಧೂಳು ಬಂದು ಕೂತಿರುತ್ತೆ ಅದ್ರ ಮೇಲೆ. ಎಲ್ಲ ಫ್ರೀ ಟೈಮಲ್ಲಿ ಇದ್ದಾಗಲೇ ಇದೆಲ್ಲ ನೀಟಾಗಿ ಒರೆಸ್ಕೊಂಡು ನೀಟಾಗಿ ಇದೆಲ್ಲ ಜೋಡಿಸ್ಕೊತೀನಿ. ಇದೊಂದು ತುಪ್ಪದೊಂದು ಖಾಲಿಯಾಗಿದೆ, ಅದನ್ನು ಅಷ್ಟೇ ನೆಕ್ಸ್ಟು ತೊಳಿಬೇಕು. ಅದನ್ನ ಈಗ ತೊಳೆಯೋಕ್ಕೆ ಟೈಮ್ ಇಲ್ಲ ಅಂತ ಹಾಗೇ ಇಟ್ಟಿದ್ದೀನಿ. ಅದಾದಮೇಲೆ ಶುಕ್ರವಾರದ ಪೂಜೆ ಎಲ್ಲ ಮುಗೀತು. ಪೂಜೆದೇನು ಜಾಸ್ತಿ ನಾನು ವೀಡಿಯೋನೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ನನ್ನ ಮಗ ಬಿಡಲ್ಲ ವೀಡಿಯೋ ಮಾಡೋದಕ್ಕೆ. ಅದಕ್ಕೋಸ್ಕರ ಪೂಜೆ ಎಲ್ಲ ಮಾಡಿ ಆದಮೇಲೆ ಹಾಗೆ ಇರಲಿ ಅಂತ ಒಂದು ಕ್ಲಿಪ್ನ ತೊಗೊಂಡೆ. ಇದು ಬಂದು ಶನಿವಾರದ್ದು. ಶನಿವಾರ ಸಂಜೆ ಬಂದು ಫಿಶ್ನ ಮಾಡಿದ್ದು. ಇದಕ್ಕೆಲ್ಲ ಫಿಶ್ ಕಬಾಬ್ ಮಾಡೋಕ್ಕೆ ಅಂತ ಮಸಾಲೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಬಂದು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಪೆಪ್ಪರ್ ಪುಡಿ ಮತ್ತು ಸ್ವಲ್ಪ ನಿಂಬೆಹಣ್ಣು ಇಷ್ಟನ್ನು ಹಾಕಿ ಮ್ಯಾರಿನೇಟ್ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಇದು ಬಂದು ಒಂದು ತಲೆ ಇದೆ, ಮತ್ತು 4 ಬಾಲನ ತೆಗೆದಿಟ್ಟಿದ್ದೀನಿ ಸಾಂಬಾರು ಮಾಡೋಣ ಅಂತ. ಸಾಂಬಾರು ಮಾಡೋದಕ್ಕಷ್ಟೇ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಕಾಯಿ ಸ್ವಲ್ಪ ಮತ್ತು ಸ್ವಲ್ಪ ಕಡಲೆ, ಆಮೇಲೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಚಕ್ಕೆ ಇಷ್ಟನ್ನು ಹಾಕಿ, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇಷ್ಟನ್ನು ಹಾಕಿ ಸಣ್ಣಗೆ ರುಬ್ಬಬೇಕು. ಇವಾಗ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕ್ತಿದ್ದೀನಿ. ಫಿಶ್ಶು ಏನು ಅಷ್ಟು ಚೆನ್ನಾಗಿರಲಿಲ್ಲ. ಭಾನುವಾರ ತೊಗೊಂಬರ್ಬೇಕು ಫಿಶ್. ಯಾವಾಗಲಾದರೂ ಅಷ್ಟೇ ನಾವು ತರೋದಿದ್ರೆ ಭಾನುವಾರನೇ ತರಬೇಕು. ಅದು ಬಿಟ್ಟು ನಾವು ಬೇರೆ ದಿನ ತಂದರೆ ಅವರು ಚೆನ್ನಾಗಿರೋ ಫಿಶ್ ಕೊಡೋದಿಲ್ಲ. ನಮಗೆ ಈ ಸಲ ಅದೇ ಥರ ಅನುಭವ ಆಯಿತು. ನಾವು ಯಾವಾಗಲೂ ಭಾನುವಾರನೇ ತರುವು, ಆದರೂ ತಂದರೆ ಇಲ್ಲಿ ಹೊರಗಡೆನೇ ಇಟ್ಕೊಂಡು ಮಾರ್ತಾ ಇರ್ತಾರಲ್ಲ ಅಂಥವ್ರ ಹತ್ರನೇ ನಾವು ತೊಗೊಂಬರೋದು. ಈಗ ಒಳ್ಳೆ ಚೆನ್ನಾಗಿರೋ ಅಂಥ ಶೋರೂಮ್ ಥರ ಮಾಡಿರ್ತಾರಲ್ಲ, ಅದೆಲ್ಲ ನೋಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಆದರೆ ಫಿಶ್ಶು ತುಂಬ ದಿನದಿಂದ ತಂದಿಟ್ಟಿರ್ತಾರೆ. ನಾವು ಶನಿವಾರ ತಂದಿರೋ ಅಂಥ ಫಿಶ್ಶು ಅದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಅದು ನನಗೆ ಮಾಡುವಾಗಲೇ ಗೊತ್ತಾಯಿತು, ಅದು ಫಿಶ್ಶು ಎಲ್ಲ ಬಂದು ಜಾಸ್ತಿ ಒಂಥರ ಹಾಳಾದಂಗೆ ಆಗ್ಬಿಟ್ಟಿತ್ತು. ಆದರೂ ತಂದಿದ್ದೀವಲ್ಲ ಅಂತ ಇರಲಿ ಅಂತ ಮಾಡಿದೆ. ಮಾಡಿ ನನ್ನ ಮಗನಿಗೂ ಅಷ್ಟೇ ತಿನ್ನಿಸಿದ್ವಿ. ಕಬಾಬೆಲ್ಲನೂ ಮಾಡಿ ತಿನ್ನಿಸ್ದೆ ನನ್ನ ಮಗನಿಗೂ. ಆದರೆ ನನ್ನ ಮಗನಿಗೆ ಸ್ವಲ್ಪ ಎಲ್ತ್ ಅಪ್ಸೆಟ್ ಆಯಿತು. ಅವನಿಗೆ ಬೆಳಗ್ಗೆ ಹೊತ್ತಿಗೆ ಆಗಲೇ ಫುಡ್ ಪಾಯ್ಸನ್ ಥರ ಆಗಿ ವಾಮಿಟು, ಹೊಟ್ಟೆ ನೋವು ಎಲ್ಲ ಸ್ಟಾರ್ಟ್ ಆಗ್ಬಿಡ್ತು ಪಾಪ ಅವನಿಗೆ. ನಾನು ತಿನ್ನಿಸ್ಬಾರ್ದು ಅಂತ ಅಂದ್ಕೊಂಡೆ, ಯಾಕೆಂದರೆ ಅದು ಬೇಯಿಸುವಾಗಲೇ ನಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ಇರುತ್ತೆ ಅಂತ. ಆದರೂ ಕೂಡ ಇರಲಿ, ಟೇಸ್ಟ್ ಮಾತ್ರ ಚೆನ್ನಾಗಿತ್ತಲ್ಲ ಅಂತ, ಟೇಸ್ಟು ಚೆನ್ನಾಗಿತ್ತಲ್ಲ ಅಂತ ತಿನ್ನಿಸಿದ್ವಿ. ಆದರೆ ತಿನ್ನುವಾಗಲೂ ಅಷ್ಟೇ ಚೆನ್ನಾಗಿತ್ತು. ಆದರೆ ಅದು ಬೇಯಿಸುವಾಗ ಅದು ಗೊತ್ತಾಗುತ್ತೆ ಅದು ಯಾವ ಥರ ಇರುತ್ತೆ, ಮತ್ತು ಮುಟ್ಟಿದ್ರಲ್ಲೂ ಅಷ್ಟೇ ಗೊತ್ತಾಗುತ್ತೆ ಅದು ಯಾವ ರೀತಿ ಇರುತ್ತೆ ಅಂತ. ಆದರೂ ನೋಡಿ ಅದು ಬೇಯ್ತಾ ಇದೆಯಲ್ಲ, ಅಷ್ಟು ಚೆನ್ನಾಗಿರಲಿಲ್ಲ, ಎಲ್ಲ ಕೆಳಗಡೆನೇ ಅಂಟಿತ್ತು. ಅದು ಬೆಂದು ಬಿಡ್ತಾನೆ ಇರಲಿಲ್ಲ ಮೇಲ್ಗಡೆ, ಕೆಳಗಡೆನೇ ಹೋಗಿ ಅದು ಪಾತ್ರೆಗೆ ಅಂಟಿರೋದು, ಅದು ಎತ್ತಕ್ಕೂ ಬರ್ತಿರಲಿಲ್ಲ ಮೇಕೆ. ನನಗೆ ಬೇಯಿಸುವಾಗಲೇ ಗೊತ್ತಾಯ್ತು ಅದು ಚೆನ್ನಾಗಿಲ್ಲ ಅಂತ. ಆದರೂ ನಮ್ಮ ಮನೆಯವ್ರು ನನ್ನ ಮಗಂಗೆ ತಿನ್ನಿಸಿದ್ರು. ಅವನಿಗೆ ಬೆಳಗ್ಗೆ ಎದ್ದೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟ. ಮತ್ತು ಹೊಟ್ಟೆ ನೋವು, ಹಾಗೆಯೇ ವಾಮಿಟು ಎರಡೂ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗಿ ಅವನಿಗೆ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದ್ವಿ. ಅದ್ರ ಜೊತೆ ನನಗೂ ಸ್ವಲ್ಪ ಅವ್ನು ನೋಡಿ ನನಗೂ ಸ್ವಲ್ಪ ಎಲ್ತ್ ಅಪ್ಸೆಟ್ ಆಯಿತು. ನನಗೆ ಒಂದು ದಿವಸನೂ ಆ ಥರ ಆಗಿರಲಿಲ್ಲ. ನನ್ನ ಮಗನಿಗೆ ಇಂಜೆಕ್ಷನ್ ಹಾಕೋದು ನೋಡಿ ನಾನೇ ತಲೆ ಸುತ್ತಿ ಬಿದ್ದೇ ಬಿಟ್ಟೆ ಅಲ್ಲೇ ಹಾಸ್ಪಿಟ್ಲಲ್ಲಿ. ನನಗೆ ಈ ಥರ ಆಗಿದ್ದು ಫಸ್ಟ್ ಟೈಮೇ ಅಂತಲೇ ಹೇಳ್ಬೋದು. ಯಾವಾಗಲೂ ಈ ಥರ ಆಗಿರನೇ ಇಲ್ಲ. ಅಷ್ಟು ನನಗೆ ಬೇಜಾರಾಗ್ಬಿಡ್ತು ಅವ್ರು ಇಂಜೆಕ್ಷನ್ ಹಾಕ್ತಿರೋದು ನನ್ನ ಮಗನಿಗೆ. ಅವನಿಗೆ ಇಂಜೆಕ್ಷನ್ ಹಾಕ್ತಿರೋದು ನನಗೆ ನೋಡೋಕ್ಕಾಗ್ದಲೇ ನಂಗೆ ತಲೆ ಸುತ್ತೇ ಬಂತು. ಆದರೆ ನಂಗೆ ಗೊತ್ತೇ ಆಗಲಿಲ್ಲ ತಲೆ ಸುತ್ತು ಬಂದಿರೋದು. ತಲೆ ಸುತ್ತಿ ಬಂದು ಬಿದ್ದಿದ್ದೀನಿ. ಡಾಕ್ಟ್ರ್ ಆಗಲೇ ಎತ್ತಿ ಮೇಲೆ ಮಲಗಿಸಿದ್ರು ಬೆಡ್ ಮೇಲೆ. ಬೆಡ್ ಮೇಲೆ ಮಲಗಿಸಿದ ಮೇಲೆ ನನಗೆ ಎಚ್ಚರ ಆಯಿತು, ನನಗೆ ತಲೆ ಸುತ್ತು ಬಂದಿತ್ತು ಅಂತ. ಫಸ್ಟ್ ಟೈಮ್ ನನಗೂ ಕೂಡ ಆ ಥರ ಆಯಿತು. ಆಮೇಲೆ ಅದೆಲ್ಲನೂ ಮುಗಿಸ್ಕೊಂಡು ಬಂದು ಹುಷಾರಾದವನು. ಒಂದು ಇಂಜೆಕ್ಷನ್ ಹಾಕಿದ ತಕ್ಷಣವೇ ಸ್ವಲ್ಪ ಹುಷಾರಾದ. ಏನು ತಿಂದರೂ ವಾಮಿಟ್ ಆಗ್ತಾನೆ ಇತ್ತು. ತಿಂಡಿ ತಿಂದರೆ ವಾಮಿಟು, ನೀರು ಕುಡಿದ್ರೆ ವಾಮಿಟು, ಎಳ್ನೀರು ತಿಂದರೂ ವಾಮಿಟು, ಈ ಥರನೇ ಆಗ್ತಾನೆ ಇತ್ತು. ಎಲ್ಲ ಹುಷಾರಾಯಿತು. ಇಂಜೆಕ್ಷನ್ ಹಾಕಿದ ತಕ್ಷಣವೇ ನೀಟಾಗಿ ಹುಷಾರಾದ, ಫುಲ್ ಆ್ಯಕ್ಟಿವ್ ಆದ. ಆಮೇಲೆ ನಾನು ಕೂಡ ಸ್ವಲ್ಪ ಹುಷಾರಾದೆ. ಇವಾಗ ಸ್ವಲ್ಪ ಚಳಿ ಅಲ್ವಾ, ಅದಕ್ಕೋಸ್ಕರನೇ ಚಟ್ನಿ ಪುಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮಾಡೋಕ್ಕೆ ಆಯ್ತಿರಲಿಲ್ಲ. ಅದಕ್ಕೆ ಇವಾಗ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಎಲ್ಲನೂ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿ, ಗುಂಟೂರು ಮತ್ತು ಬ್ಯಾಡಗಿ ಎರಡನ್ನೂ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಬ್ಯಾಡಗಿ ಇರಲಿಲ್ಲ, ಬರೀ ಗುಂಟೂರು ಹಾಕಿದ್ದೀನಿ. ಈಗ ಮತ್ತೆ ಸ್ವಲ್ಪ ಕಡಲೆ, ಹುರ್ಗಡ್ಲೆನೂ ಕೂಡ ಸ್ವಲ್ಪ ಬಿಸಿ ಮಾಡಿದ್ದೀನಿ. ಅದನ್ನೇನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಆದರೆ ಇವಾಗ ಚಳಿ ಆಗಿರೋದ್ರಿಂದ ಮೆತ್ತಗಾಗಿರುತ್ತೆ ಅದು ಕೂಡ. ಅದಕ್ಕೋಸ್ಕರ ನಾನು ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಇದು ನಾನು ಸಿಪ್ಪೆ ಏನು ತೆಗ್ದಿಲ್ಲ ಕಡಲೆ ಬೀಜದ್ದು, ಅದನ್ನು ಹಂಗೆ ಹಾಕ್ತೀನಿ. ಸ್ವಲ್ಪ ಇತ್ತಲ್ಲ ಕಡಲೆ ಬೀಜ, ಅದಕ್ಕೋಸ್ಕರನೇ ಹಾಗೇ ಹಾಕ್ತಾಯಿದ್ದೀನಿ. ಹಾಗೇ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ.
ಈಗ ಸ್ವಲ್ಪ ಅದಕ್ಕೆ ಮೆಣಸಿನ್ಕಾಯಿ ಏನು ಹುರಿದಿದ್ದು ಅದನ್ನು ಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ನಾನು ಸ್ವಲ್ಪ ಕಡಿಮೆನೇ ಇರಲಿ ಅಂತ ಹಾಕಿದ್ದೀನಿ, ಏಕೆಂದರೆ ನನ್ನ ಮಗ ತಿನ್ನೋದ್ರಿಂದ ನಾನು ಸ್ವಲ್ಪ ಖಾರನ ಕಡಿಮೆನೇ ಹಾಕ್ತೀನಿ. ಇವಾಗ ಇದಕ್ಕೆ ನಾನು ಹುರ್ಗಡ್ಲೆನೂ ಹಾಕಿ ಅದನ್ನು ರುಬ್ಬಿದ್ದೀನಿ. ಅದು ಹುರ್ಗಡ್ಲೆ ಹಾಕಿರೋ ಅಂಥದ್ದು ಕ್ಲಿಪ್ ಒಂದು ಮಿಸ್ ಆಗಿದೆ. ಮೊದಲು ಅದು ಕಡಲೆ ಬೀಜ ಹಾಕ್ಬಿಟ್ಟು ಸ್ವಲ್ಪ ಆಡಿಸಿ ಆಮೇಲೆ ನಾನು ಹುರ್ಗಡ್ಲೆನ ಹಾಕಿದೆ. ನೋಡಿ, ಸಣ್ಣಕ್ಕೆ ಆಡಿಸಿದ್ದೀನಿ. ನಿಮಗೆ ಇನ್ನೂ ಕಲ್ಲರಿಂಗ್ಗೆ ಸ್ವಲ್ಪ ಇನ್ನೂ ಬೇಕು ಅಂದರೆ ಅದಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬೋದು. ನನ್ನ ಮಗ ತಿನ್ನೋದ್ರಿಂದ ಇಷ್ಟಪಟ್ಟು ತಿಂತಾನೆ ನನ್ನ ಮಗ, ಅದಕ್ಕೋಸ್ಕರ ಸ್ವಲ್ಪ ಖಾರ ಕಡಿಮೆ ಇರಲಿ ಅಂತ ನಾನು ಮೆಣಸಿನ್ಕಾಯಿನ ಕಡಿಮೆ ಹಾಕಿದ್ದೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ವೈಟ್ ಥರ ಕಾಣಿಸ್ತಾ ಇದೆ, ಆದರೂ ಕೂಡ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕಿದರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಖಾರನ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಬೋದು ದೊಡ್ಡವ್ರು ತಿನ್ನೋಂತಂದರೆ. ನೋಡಿ, ನನ್ನ ಮಗ ಎಷ್ಟು ಇಷ್ಟಪಟ್ಟು ಅದನ್ನೇ ತಿಂತಾ ಇದ್ದಾನೆ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾನೆ. ಅದಕ್ಕೋಸ್ಕರ ನಾನು ಅವನಿಗೋಸ್ಕರ ಖಾರನ ಕಡಿಮೆ ಮಾಡಿದ್ದೀನಿ. ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಆ ಬಿಸಿ ಇದ್ದಾಗಲೇ ತುಂಬಿದರೆ ಅದು ಸ್ವಲ್ಪ ಸುಟ್ಟಂಗೆ ಆಗಿರುತ್ತೆ, ಅದಕ್ಕೂ ಸೀದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಮತ್ತು ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಟು ಇವಾಗ ಒಂದು ಗಾಜಿಂದು ಬಾಟ್ಲಿಗೆ ಹಾಕ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಕೆಲವ್ರು ಬೇಕು ಅಂದರೆ ಕೊಬ್ಬರಿನೂ ಕೂಡ ಹಾಕ್ತಾರೆ, ಆದರೆ ನಾನಿಲ್ಲಿ ಕೊಬ್ಬರಿ ಹಾಕಿಲ್ಲ. ತೀರಾ ಚಿಕ್ಕ ಮಕ್ಕಳು ತಿನ್ನುವಾಗ ಕೊಬ್ಬರಿ ಹಾಕ್ಬಾರ್ದು, ಅವರಿಗೆ ಬೇಗ ಡೈಜೆಷನ್ ಆಗಲ್ಲ ಕೊಬ್ಬರಿ ಎಲ್ಲ. ಅದಕ್ಕೋಸ್ಕರ ನಾನು ಕಡಲೆ ಬೀಜ ಮತ್ತು ಹುರ್ಗಡ್ಲೆನ ಇಷ್ಟನ್ನು ಹಾಕಿದ್ದೀನಿ. ಇಷ್ಟನ್ನು ಹಾಕಿದರೆ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತಿನ್ನಿಸ್ಬೋದು. ಇನ್ನೂ ಸ್ವಲ್ಪ ದೊಡ್ಡವ್ರಿಗೆ ಬೇಕು ಅಂದರೆ ಕೊಬ್ಬರಿನ ತುರಿದು ನೀಟಾಗಿ ಅದನ್ನು ಕೂಡ ಬಿಸಿ ಮಾಡಿ ಸಣ್ಣದಾಗಿ ರುಬ್ಬಿದರೆ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಕಲ್ಲರ್ ಸ್ವಲ್ಪ ಕಡಿಮೆ ಇದೆ ಅಂತ ಅನಿಸುತ್ತೆ, ಕೆಂಪು ಕಲರ್ ಇಲ್ಲ ಅಂತ. ಆದರೆ ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.